ಕಾಂಗ್ರೆಸ್ ಹಿರಿಯ ನಾಯಕ ಬಿ ಜನಾರ್ದನ್ ಪೂಜಾರಿ ಅವರ ಆಶೀರ್ವಾದ ಪಡೆಯಲು ಹೋದ ಕಾಂಗ್ರೆಸ್ ನಾಯಕರನ್ನ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆದಿದೆ. ನಾಮಪತ್ರ ಸಲ್ಲಿಸುವ ಮುನ್ನ ಕುದ್ರೋಳಿ ದೇವಾಲಯಕ್ಕೆ ಹಿರಿಯ ಕಾಂಗ್ರೆಸ್ ನಾಯಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಯು.ಟಿ.ಖಾದರ್ ಅವರೊಂದಿಗೆ ಭೇಟಿ ನೀಡಿದ್ದ ಸಂದರ್ಭ ಅಲ್ಲಿದ್ದ ಕಾಂಗ್ರೆಸ್ ಹಿರಿಯ ನಾಯಕರು ಮತ್ತು ಮಾಜಿ ಕೇಂದ್ರ ಸಚಿವರಾದ ಬಿ ಜನಾರ್ದನ್ ಪೂಜಾರಿ ಅವರ ಆಶೀರ್ವಾದ ಪಡೆಯಲು ಅವರ ಕೋಣೆಗೆ ಹೋದ ಸಂದರ್ಭ ಅಲ್ಲಿಂದ ಹೊರಡಲು ಅವಸರ ಮಾಡ್ತಾ ಇದ್ದ ಸಚಿವ ಯು.ಟಿ.ಖಾದರ್ ಅವರನ್ನ ಪೂಜಾರಿ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆದಿದೆ. ಅವಸರ ಮಾಡಿದ್ರೆ ಸೋಲೋದು ಗ್ಯಾರಂಟಿ, ನಾನೇ ಶಾಪ ಕೊಡ್ತೇನೆ ಅಂತ ಹೇಳಿದ ಹಿರಿಯ ಕಾಂಗ್ರೆಸ್ ಮುಖಂಡ ಜನಾರ್ದನ್ ಪೂಜಾರಿ ಸಚಿವ ಖಾದರ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಚುನಾವಣೆಗೆ ಬೆಸ್ಟ್ ಅಭ್ಯರ್ಥಿಯನ್ನ ನಿಲ್ಲಿಸಿದ್ದೀರಿ, ಚುನಾವಣಾ ಪ್ರಚಾರಕ್ಕೆ ನಾನು ಬರ್ತೇನೆ, ಆದರೆ ಅವಸರ ಮಾಡಿದ್ರೆ ಸೋಲು ಖಂಡಿತ ಎಂದು ಪೂಜಾರಿ ಎಚ್ಚರಿಸಿದ್ದಾರೆ.
ಇವರು ನಾಳೆ ಗೆಲ್ಲದಿದ್ರೆ ಅವಸರ ಮಾಡಿದ್ದಾರೆ, ಇವರಿಗೆ ಸೋಲೋದು ಗ್ಯಾರಂಟಿ. ಅವರು ಶಾಪ ಕೊಡ್ತಿದ್ದೆ ನಾನು. ಇವತ್ತು ಹೋಗಿ ಕ್ಷಮೆ ಕೇಳಿ ಒಳ್ಳೆಯ. ಮತ್ತೆ ಇಲ್ಲಿಯೇ ಮಾತ್ರ ಅಲ್ಲ, ಉಳ್ಳಾಲ ಮಸೀದಿಯಲ್ಲಿ ಮತ್ತೆ ಇವತ್ತು ಚರ್ಚಿಗೆ ಹೋಗುವಾಗ ಅಲ್ಲಿ ಕೂಡ ತಪ್ಪು ಮಾಡಿದೆ ನಾನು, ನಾನೇ ದೊಡ್ಡ ಮನುಷ್ಯ ಅಂತ ಭಾವಿಸಿದೆ.